ನಮ್ಮ ತಾಲೂಕ್ನಾಗಂತರೂ ನಮ್ಮ ತಾಲೂಕು ನಮ್ಮ ಜಿಲ್ಲಾದಾಗ ಎಲ್ಲ ಕಡೆ ಅಡ್ಡಾಡಿದ್ರು ನಮ್ಮ ತಾಲೂಕ್ನಾಗ ಎಡೆ ಒಡೆ ಕುಂಟಿ ಏನು ಸಿಗ್ಲಿಲ್ಲ ಸರ. ನಾವು ಬೇರೆ ತಾಲೂಕ್ನಾಗ ಹೋಗಿ, ಬೇರೆ ಜಿಲ್ಲಾದಾಗ ಹೋಗಿ, ಗದಗ ಜಿಲ್ಲಾದಾಗ ಹೋಗಿ ತಗೊಂಬಂದೀವಿ ನಾವು. ಬಟ್ ಅಲ್ಲಿ ಅನುಕೂಲಕವಾಗಿ ಬೇರೆ ಇನ್ನೊಬ್ಬರು ರೈತರನ್ನ ಕೇಳಿ ಕೈ ಕಾಲು ಬಿದ್ದು ತಗೊಂಬರ್ಬೇಕು ಸರ್ ನಾವು. ಬಟ್ ನಮ್ಮ ತಾಲೂಕ್ನಾಗ ಎಲ್ಲ ರೈತರಿಗೆ ಅನುಕೂಲ ಅನ್ನೋದು ಏನೂ ಇಲ್ಲ ಸರ. ಬಟ್ ಅನುಕೂಲ ಮಾಡಂತ ರೈತ ಅಧ್ಯಕ್ಷಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ, ಮಾಡ್ತೀನಿ ಮಾಡ್ತೀನಿ ಎಲ್ಲ ಸಾಹೇಬ್ರಿಗೂ ಮಾತಾಡಿವಿ ಅಂತಂದು ಹೇಳ್ತಾರೆ. ಇದುವರೆಗೆ ಆದರೂ ಯಾರು ಅನುಕೂಲ ಮಾಡಿಕೊಡಕ್ಕೆ ತಯಾರಿಲ್ಲ ಸರ್ ನಮ್ಗೆ. ಅದಕ್ಕಾಗಿ ನಮ್ಗೆ ಅನುಕೂಲ ತಕ್ಕಂತೆ ನಾವು ಬೇರೆ ಜಿಲ್ಲಾದಾಗ ಹೋಗಿ ತಗೊಂಬರಕತ್ತೀವಿ ಸರ್. ನಾವೀಗ ನಾವು ನೆರಗಲಾಗ ಹೋಗಿ ತಗೊಂಬಂದೀವಿ ಸರ್. ಈಗ ಗದಗ ಜಿಲ್ಲಾ ನರೇಗಲ್, ಗದಗ ಜಿಲ್ಲಾ ಸರ್. ಹಾಂ ಸರ್.
ಈಗ ನಿಮ್ಗೆ ಸ್ವಲ್ಪ ಎಡೆ ಕುಂಟೆ ಅಂದ್ರೆ ಎಂಥವು?
ಸರ್ ಹೆಸರೆಲ್ಲ ಆತು, ಗಡ್ಡಿ ಹೊಡ್ಯಕ್ಕೆ ಸರ್, ಸೈಕಲ್ ಏನು ಸರ್.
ಎಂಥ ಸೈಕಲ್ ಏನು? ಸಿಗವಲ್ವನ್ ಇಲ್ಲಿ?
ಎಲ್ಲಿ ನಮ್ಮ ತಾಲೂಕ್ನಾಗ ನಮ್ಮ ಕೊಪ್ಪಳ ಜಿಲ್ಲಾದಾಗ ಎಲ್ಲೆಲ್ಲಿ ಸಿಗೋಲ್ಲ ಸರ್. ನಾವೆಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಮತ್ತೆ ಬೇರೆ ತಾಲೂಕ್ನಾಗ ಹೋದ್ರು ಸಿಗ್ತಿಲ್ಲ ಸರ್.
ನಿಮ್ದು ಯಾವ ಊರು?
ನಮ್ಮದು ಚಿಕನ್ ಕೊಪ್ಪ ಸರ್.
ನಿಮ್ಮದು ಹೆಸರೇನು?
ನಮ್ಮ ಹೆಸರು ಮಂಜುನಾಥ್ ಮಾಟ್ರಂಗಿ ಅಂತೇಳಿ.
ರೈತರಿಗೆ ಎಡೆ ಹೊಡೆಯುವಂಥ ಸೈಕಲ್ ಎಡೆಕುಂಟೆಗಳು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಾವುದೇ ತಾಲೂಕುಗಳಲ್ಲಿ ದೊರೆಯುತ್ತಿಲ್ಲ. ಅದೇ ರೀತಿಯಾಗಿ ರೈತ ಸಾಮಗ್ರಿಗಳು ಯಾವುದೂ ಕೂಡ ದೊರೆಯುತ್ತಿಲ್ಲ. ನಾವು ದಿನ ಪ್ರತಿನಿತ್ಯ ಕೃಷಿ ಸಂಪರ್ಕ ಕೇಂದ್ರಕ್ಕೆ ಅಡ್ಡಾಡಿ ನಮ್ಮ ಚಪ್ಪಲ ಸೌದೋಗ್ಯವು. ಆದ ಕಾರಣದಿಂದ ತಾವು ಬಹುಬೇಗ ಎಲ್ಲ ಕೊಪ್ಪಳ ಜಿಲ್ಲೆಯ ಕೃಷಿ ಸಂಪರ್ಕ ಕೇಂದ್ರಗಳಿಗೆ ಎಡೆ ಹೊಡೆಯುವ ಸೈಕಲ್ಗಳನ್ನು ಒದಗಿಸುವ ಸಲುವಾಗಿ ನಾವು ತುಂಬ ಕಳಕಳಿಯಿಂದ ಕೇಳ್ಕೊಂತೀವಿ. ಎಲ್ಲ ಅಧಿಕಾರಿಗಳು AC ರೂಮ್ನಲ್ಲಿ ಕೂತು ಕೆಲಸ ಮಾಡೋದಲ್ಲ, ಇಲ್ಲಿ ರೈತರಿಗೆ ಬೇಕಾದಂಥ ಎಲ್ಲ ಅನುಕೂಲಗಳನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ನಮ್ಮ ಹೆಸರು ಬಸವರಾಜ್.
ಸರ, ಈಗ ಗಳೆವು ಪಳೆವು ಸಿಗಲಾರ್ದ ಕಾರಣ ಇವು ಎಡೆ ಕುಂಟೆ ಹೊಡೆಯವು ಸೈಕಲ್ ನಮ್ಮ ಯಾವುದೇ ಜಿಲ್ಲಾ ಕೊಪ್ಪಳ ಅಥವಾ ಯಲಬುರ್ಗಾ ತಾಲೂಕು ಇನ್ನು ಯಾವುದೇ ರೀತಿ ಎಲ್ಲ ಕಡೆ ಅಡ್ಡಾಡಿದ್ರೆ ಯಾವ್ದು ನಮ್ಗೆ ಸಿಗ್ತಾ ಇಲ್ಲ. ನಾವು ಬೇರೆ ಕಡೆ ಹೋದ್ರೂ, ಬೇರೆ ಜಿಲ್ಲಾ ಬೇರೆ ಇದು ಕಡೆ ಹೋದ್ರೂ ಆಧಾರ್ ಕಾರ್ಡಿನ ತೊಂದರೆ ಆಗಿ ಅಲ್ಲಿನೂ ಕೊಡ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುವುದೇನೆಂದರೆ ನಮ್ಮ ಜಿಲ್ಲಾದಾಗನ ನಮ್ಗೆ ಸಂಬಂಧಪಟ್ಟ ಆಫೀಸ್ನಲ್ಲಿ ಒದಗಿಸ್ಬೇಕಂತಂದು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳಿ. ಹರೀಶ್ ಕೊಕ್ಕಳ.